ಪ್ರತಿನಿತ್ಯವೂ ಕೂಡ ಆನೆಗಳು ತಾಲೀಮಿನಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಇನ್ನು ಎರಡನೇ ಹಂತದ ತಾಲೀಮಿಗೆ ಈಗ ಭರದಿಂದ ಸಿದ್ಧತೆ ನಡೀತಾ ಇದೆ. ಸದ್ಯಕ್ಕೆ ಅಭಿಮನ್ಯುವಿಗೆ ತೂಕವನ್ನು ಹೊರಿಸಲಿಕ್ಕೆ ಈಗ ಅರಣ್ಯ ಇಲಾಖೆ ತಾಲೀಮನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ದ ಗಮನಿಸ್ತಾ ಇರ್ಬೋದು, ಅರಮನೆಯ ಅಂಗಳದಲ್ಲಿ ಸದ್ಯಕ್ಕೆ ಅಭಿಮನ್ಯುವಿಗೆ ಏನೀಗ ಗಾದಿ ನಮ್ದ ಮತ್ತು ಮರಳು ಮೂಟೆಯನ್ನು ಕಟ್ಟಿ ಈಗಾಗಲೇ ತೂಕದ ತಾಲೀಮಿಗೆ ರೆಡಿ ಆಗ್ತಾ ಇರುವಂಥದ್ದು ಅಭಿಮನ್ಯು. ಸದ್ಯಕ್ಕೆ ಏನು ಅರಮನೆಯ ಅಂಗಳದಿಂದ ಐದು ಕಿಲೋಮೀಟರ್ಗಳು ಬನ್ನಿ ಮಂಟಪದವರೆಗೂ ಕೂಡ ಏನು ಅಭಿಮನ್ಯು ತಮ್ಮ ಮರಳು ಮೂಟೆಯನ್ನು ಹೊತ್ತು ಸಾಕ್ತಾ ಇರುವಂಥದ್ದು. ಸದ್ಯಕ್ಕೆ ಏನೀಗ ಅದರ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಡಿ ಸಿ ಎಫ್ ಆಗಿರುವಂತಹ ಪ್ರಭುಗೌಡ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಯಾವ ರೀತಿ ನಡೀತಾ ಇದೆ ಸರ್ ತಾವು ಎರಡನೇ ಹಂತದ ಆನೆಗಳಿಗೆ ತಾಲೀಮನ್ನು ಮಾಡ್ತಾ ಇರುವಂಥದ್ದು?
ಅದು ಮೊದಲೇ ಮೊದಲು ಶಿಸ್ತನ್ನು ಕಲಿಸ್ತೇವೆ, ಲೈನ್ ಅಪ್ಪು ಲೈನ್ ಹೋಗೋದು ಏನಂತೇಳಿ. ಈಗ ಲೈನ್ ಅಪ್ ಇದೆಲ್ಲ ಆಗಿದೆ. ಸೊ ಈಗ ಎರಡನೇ ಹಂತದಂದರೆ ವೇಟನ್ನು ಹಾಕಿಬಿಟ್ಟು ತಾಲೀಮನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ವೇಟು ಒಂದೇ ಸರಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ವೇಟನ್ನು ಹಾಕೋದಿಲ್ಲ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ವೇಟನ್ನು ಹಾಕೊತ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಾವು ಅಂಬಾರಿದು ಏನು ಹೊರಕ್ಕೆ ಅಂಬಾರಿ ಪ್ಲಸ್ ಅದ್ರ ಎಲ್ಲ ಗಾದಿ ಅವೆಲ್ಲ ಚ ಎಲ್ಲ ಚ ಚಾರ್ಜಮ್ಮು ಎಲ್ಲ ಸೇರಿಬಿಟ್ಟು ಏನು ಒಂದು ತೌಸಂಡ್ ಕೆ ಜಿ ಆಗುತ್ತೆ. ಸೊ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಇವತ್ತನ್ನು ವೇಟ್ ಹಾಕಿ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಏನು ಅಭಿಮನ್ಯುಗೆ ಇವತ್ತು ಏನು ನಮ್ಮ ಪೂಜೆ ಮಾಡಿ ಏನು ವಿಧಿವಿಧಾನಗಳಿದಾವೆ ಅದ್ರ ಪ್ರಕಾರ ಮಾಡಿಬಿಟ್ಟು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ಪೂಜೆ.
ಇದು ಮೊದಲನೇ ಬಾರಿಗೆ ಮೊದ ಅಭಿಮನ್ಯುಗೆ ಹಾಕಿದ್ದೀರಾ, ನೆಕ್ಸ್ಟ್ ಯಾವ ಆನೆ ಸರ್ ಇದಕ್ಕೆ ಸೂಟಬಲ್ ಆಗಿ ಕಾಣಿಸ್ತಾ ಇದೆ ತಮಗೆ?
ಎಲ್ ನಾಲ್ಕರಿಂದ ಐದು ಆನೆಗೆ ಪ್ರಾಕ್ಟೀಸ್ ಮಾಡ್ತೀವಿ ನಾವು. ಸೊ ಕೇವಲ ನಾವು ಅಭಿಮನ್ಯುಗೆ ಅಷ್ಟೇ ಪ್ರಾಕ್ಟೀಸ್ ಮಾಡಿಸಲ್ಲ, ಅದ್ರ ಜೊತೆಗೇನು ಕೂಡ ಸಬ್ಸ್ಟಿಟ್ಯೂಟ್ ಆಗಿ ಧನಂಜಯ, ಮಹೇಂದ್ರ, ಆಮೇಲೆ ಈ ಸಲ ನಾವು ಹೊಸದಾಗಿ ಬಂದಿರೋ ಆನೆ ಏಕಲವ್ಯಗೂ ಕೂಡ ಹಾಕೋಣ ಅಂತೇಳಿ ನಾವು ಚಿಂತಿಸ್ತಾ ಇದ್ದೀವಿ.
ಈಗ ಆನೆಗಳ ಹೆಲ್ತ್ ಕಂಡೀಷನಲ್ಲಿ ಯಾವ ರೀತಿ ಇದೆ ಸರ್? ಸದ್ಯಕ್ಕೆ ಕಂಜನ್ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿ ತಾಲೀಮಿಗೆ ಭಾಗಿಯಾಗ್ತಿಲ್ಲ, ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು, ಸಾಕಷ್ಟು ಜನ ಅದ್ರ ಬಗ್ಗೆ ಕಾಳಜಿಯನ್ನು ತೋರಿಸ್ತಾ ಇರುವಂಥದ್ದು. ಯಾವ ರೀತಿ ಇದೆ ಅದರ ಆರೋಗ್ಯ ಅಂತ?
ಖಂಡಿತ ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಕಂಜನ್ ಆನೆಗೆ ಸ್ವಲ್ಪ ಕಾಲಲ್ಲಿ ಟ್ವಿಸ್ಟ್ ಆಗಿತ್ತು ಅಷ್ಟೇ. ಸೊ ಆ ಟ್ವಿಸ್ಟ್ ಆದ್ದರಿಂದ ಅದಕ್ಕೆ ರೆಸ್ಟ್ ಬೇಕಾಗಿದೆ, ಹಾಗಾಗಿ ನಾವು ರೆಸ್ಟ್ ಕೊಟ್ಟಿದ್ದೀವಿ. ಇವಾಗ ಹೀಸ್ ಓಕೆ ನಾವು, ಬಟ್ ಆದರೂ ಕೂಡ ನಾನು ಹೆಚ್ಚಿನ ಅದು ಇರಲಿ ಅಂತ ಹೇಳ್ಬಿಟ್ಟು ನಾವು ಹೇಳಿ ಡಾಕ್ಟ್ರ್ ಅಡ್ವೈಸ್ ಮೇರೆಗೆ ನಾವು ಅದನ್ನು ರೆಸ್ಟಲ್ಲಿ ಬಿಟ್ಟಿದ್ದೀವಿ. ಸೊ ಅದರ ಫುಡ್ಡಲ್ಲಿ ಯಾವುದೇ ಕಡಿಮೆ ಆಗಿಲ್ಲ, ಮತ್ತು ಎಲ್ಲ ಅದರ ಆರೋಗ್ಯ ಸ್ಥಿತಿ ಚೆನ್ನಾಗಿದೆ. ಕಾಲಲ್ಲಿ ಒಂಚೂರು ಇದು ಆಗಿರೋದ್ರಿಂದ ಅದನ್ನು ರೆಸ್ಟ್ ಕೊಟ್ಟಿದ್ದೀವಿ ಅಷ್ಟೇ.
ಈ ತೂಕವನ್ನು ತಾಲೀಮಿಗೆ ಭಾಗಿಯಾಗ್ತಿರುವಂಥ ಆನೆಗಳ ಒಂದು ಏನೀಗ ಮರಳು ಮೂಟೆ ಹಾಕಿರುವಂಥದ್ದು ಹಂತ ಹಂತವಾಗಿ ಏನಾದರೂ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾರಂತ?
ಹೌದು, ಇದು ಇರೋದೇ ಹಾಗೆ. ತಾಲೀಮು ವೇಟ್ ತಾಲೀಮು ಅಂದರೆ ಒಂದೇ ಸರಿಗೆ ಹಾಕಲ್ಲ ನಾವು, ಹಂತ ಹಂತವಾಗಿ ಇನ್ಕ್ರೀಸ್ ಮಾಡಿ up to thousand K G ಏನಿದೆ ಅದನ್ನು ನಾವು ಅಲ್ಲಿವರೆಗೂ ಹಾಕಿ ಪ್ರಾಕ್ಟೀಸನ್ನು ಮಾಡಿಸ್ತೀವಿ.
ಎಸ್, ಇದಿಷ್ಟು ಡಿ ಸಿ ಎಫ್ ಆಗಿರುವಂತಹ ಪ್ರಭುಗೌಡ ಅವರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಅರಮನೆಯ ಅಂಗಳದಲ್ಲಿ ಅಭಿಮನ್ಯುವಿಗೆ ಈಗಾಗಲೇ ಗಾದಿ ಮತ್ತು ನಮ್ದ ಹಾಕಿ ಏನು ಮರಳು ಮೂಟೆಯನ್ನು ಹಾಕಿ ಈಗಾಗಲೇ ಐನೂರು ಕೆ ಜಿಯಷ್ಟು ತೂಕ ಭಾರವನ್ನು ಹೊರಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.
ಚತುರ್ಥಸ್ಯಾಂ ವಾಸರಃ ವಾಮವಾಸರಃ ವಾ ಪ್ರಯುಕ್ತಾಯ ಶುಭ ಭಾನುವಾರಯುಕ್ತಾಯಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ವಿಶಿಷ್ಟಾಯಂ ಶುಭ ಸೂರ್ಯಾಂತರ್ಗತ ಮಹಾದ್ಯುರಮುಖ್ಯ ಪ್ರಾಂತರ್ಗತ ಸರ್ವಕರ್ಣಾಂತರ್ಗತ ಮಹಾಗಜರಾಜದೇವತಾ ಮಹಾದುರ್ಗಿ ಮಹಾಲಕ್ಷ್ಮಿ ಮಹಾಕಾಳಿ ಶ್ರೀ ಚಾಮುಂಡೇಶ್ವರಿ ದೇವತಾ ಪೂಜಾರಾಧನಾಧಿ ಭವತಿ.